ಮೂವತ್ತಾರನೇ ಪ್ರಶ್ನೆಯನ್ನ ಗಮನಿಸಿ. Minus one comma three comma seven comma eleven so on. ಈ ಸಮಾಂತರ ಶ್ರೇಣಿಯ ಎಷ್ಟನೆಯ ಪದವು ತೊಂಬತ್ತೈದು ಆಗಿರುತ್ತದೆ ಎಂದು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲನೆಯ ಪದ A is equal to minus one. So ಸಾಮಾನ್ಯ ವ್ಯತ್ಯಾಸ ಡಿ ಅನ್ನ ಕಂಡುಹಿಡಿಯೋಣ. ಸೊ ಎರಡನೆಯ ಪದ ಮೈನಸ್ ಒಂದನೆಯ ಪದ. ಸೊ ಮೂರು minus of minus one is equal to ಏನಾಗುತ್ತೆ? ಫೋರ್ ಅಲ್ವಾ? ಸೊ ಅದೇ A three minus A two four ಬರುತ್ತೆ. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸಗಳು ಸ್ಥಿರವಾಗಿರುತ್ತೆ. ಸೊ ಇಲ್ಲಿ ಕೊಟ್ಟಿರುವ ಎನ್ನನೇ ಪದ ಅಂದ್ರೆ A N is equal to ಏನ್ ಹೇಳಿದರೆ ತೊಂಬತ್ತೈದು ಅಲ್ವಾ? ಸೊ ಎನ್ನನೇ ಪದದ ಸೂತ್ರವನ್ನ ಬಳಸಿ ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನೇ ಪದವನ್ನ ಕಂಡುಹಿಡಿಯೋಣ. So A N is equal to A plus N minus one into D. So A N ತೊಂಬತ್ತೈದು is equal to minus one plus A ಏನಿದೆ minus one plus N minus one into D ನಾಲ್ಕು. ಸೊ ತೊಂಬತ್ತೈದು ಮೈನಸ್ ಒನ್ ಲೆಫ್ಟ್ ಹೋದಾಗ plus one is equal to N minus one into four. So ತೊಂಬತ್ತಾರು is equal to N minus one into four ಆಗುತ್ತೆ. ಸೊ ತೊಂಬತ್ತಾರು ಡಿವೈಡೆಡ್ ಬೈ ನಾಲ್ಕು, ಎರಡಕ್ಕೂ ಎರಡು ಕಡೆ ನಾಲ್ಕರಿಂದ ಭಾಗಿಸಿದಾಗ ತೊಂಬತ್ತಾರು ಡಿವೈಡೆಡ್ ಬೈ ನಾಲ್ಕು is equal to N minus one. So ನಾಲ್ಕು ಒಂದೇ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ನಾಲ್ಕಲೆ ಹದಿನಾರು. ಸೊ ಇಪ್ಪತ್ನಾಲ್ಕು is equal to N minus one. So N is equal to ಏನಾಗುತ್ತೆ? ಇಪ್ಪತ್ನಾಲ್ಕು ಪ್ಲಸ್ ಒಂದು. So N is equal to ಇಪ್ಪತ್ತೈದು. ಸೊ ಹಾಗಾಗಿ ಇಲ್ಲಿ ಸಮಾಂತರ ಶ್ರೇಣಿಯ ಇಪ್ಪತ್ತೈದನೆಯ ಪದ ಏನಾಗತ್ತೆ ಹೇಳಿ? ತೊಂಬತ್ತೈದು ಆಗತ್ತೆ.